ನಮಸ್ಕಾರ. ಈಗ ಅವರ ಮಗ ಆದ ಚಿದು ಅವರು ಇದ್ದಾರೆ ನಮ್ಮ ಜೊತೆ. ಅವರು ನರಸಿಂಹರಾಜ ಬಳ್ಳಾಪುರ, ನೀವೆಲ್ಲ ಪ್ರೀತಿಯಿಂದ ಆರೈಸ್ತಾರಂಥ ನಗುಮುಖದ ಒಡೆಯ ಅವರ ಮಗನೇ ಇವರೇ ಚಿದಾನಂದ್. ಎಷ್ಟೋ ಜನಕ್ಕೆ ನೋಡಿರಲ್ಲ, ನೋಡಿರೋಕ್ಕೂ ಕೂಡ ಇಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ನಾವು ಫೇಸ್ ರಿವೀಲ್ನ ಮತ್ತು ವಿಡಿಯೋ ರಿವೀಲ್ನ ಮಾಡ್ತಾ ಇದ್ದೀವಿ. ನೋಡಿ, ಅವ್ರಿಗೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ನರಸಿಯಪ್ಪ ಅನ್ನೋ ನೇಮ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರ್, ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಸರ್ ನಮಸ್ತೆ.
ಹಾಂ
ಇದು ನಮ್ಮ ತಂದೆಯವರ ಅಪ್ಪರ ಸಮಾಧಿ ಇದು. ಅವರು ಅದ್ರ ಪಕ್ಕದಲ್ಲೇ ಆಗ್ಬೇಕಾಗಿತ್ತು ಅವ್ರದ್ದು. ಬಟ್ ಏನಂದ್ರೆ ಕಾರಣಾಂತರಗಳಿಂದ ಸ್ವಲ್ಪ ದೂರನೇ ಮಾಡಿದ್ದಾರೆ.
ಹಾಂ
ಅವರು ಯಾವಾಗಲೂ ಹೇಳ್ತಿದ್ರಲ್ಲ, ನರಸಿಯಪ್ಪ ನಮ್ಮ ತಂದೆಯವರು ತಂದೆಯವರು ಅಂತ.
ಹೌದು, ಲೈಟ್ ನರಸಿಯಪ್ಪ.
ಒಂದು ವಿಡಿಯೋದಲ್ಲಿ ನಾನು ನೋಡಿದ್ದೀನಿ, ಅವ್ರ ಜೊತೆ ಆಗಿಲ್ಲ ಸುಮ್ಮನೆ ಎಬ್ಬಿಸ್ತಾ ಇದ್ದೀರಾ ಅಂತ ಹಂಗೆ ಹಿಂಗೆ ಅಂತ.
ಹಾಂ, ಹೌದು.
ಬಟ್ ಇದು ಅವರ ನಮ್ಮ ತಾತ ಅವರ ಸಮಾಧಿ, ಅಂದ್ರೆ ನಮ್ಮ ಅಪ್ಪರ ಅಪ್ಪ ಒಂದು.
ಹ್ಞೂ
ನಮ್ಮ ಅಪ್ಪ ಇದು ಇಲ್ಲಿಂದ ಸ್ವಲ್ಪ ದೂರನೇ ಅಲ್ಲೇ ಇರೋದು.
ಹಾಂ
ಅದನ್ನು ಬೇಕಾದ್ರೆ ನಿಮಗೆ ತೋರಿಸಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಸರ್, ನಿಮಗೆ ಕೇಳಬೇಕು, ನರಸಿಂಹರಾಜು ಅವರು ನಿಮ್ಮ ಜೊತೆ ಅವ್ರ ಒಡನಾಟ ಹೇಗಿತ್ತು?
ಒಡನಾಟ ನಮ್ದು ಅವ್ರದ್ದು ಸ್ವಲ್ಪ ಬಾಂಡಿಂಗ್ ಕಮ್ಮಿನೇ, ಯಾಕಂದ್ರೆ ಇವೆಲ್ಲ ಮಾತಾಡೋದು ನಮಗೂ ಏನು ಇಷ್ಟ ಆಗಲಿಲ್ಲ.
ಹಾಂ,
ಮನೆಯಿಂದನೂ ನಾನು ಸ್ವಲ್ಪ ಫೋನ ಮಾತಾಡ್ತಿದ್ರು, ಬಟ್ ಟ್ರೋಲ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ನಿಮಗೆ ಗೊತ್ತಿತ್ತಾ ಮಾತಾಡ್ತಿದ್ರಿ ಫೋನಲ್ಲಿ ಅಂತ? ಆ ಟ್ರೋಲ್ ಆಗಿದೆ ಅದು ವಿಡಿಯೋ ಆಡಿಯೋಗಳು ಬಂದಿರೋದೇ ಕಡಿಮೆ ಅದು.
ಆಡಿಯೋಗಳು ಹೋಗ್ತವೆ ಅಂತ ಏನು ಗೊತ್ತಿರಲಿಲ್ಲ, ಏನಿಲ್ಲ. ಬರೀ ಯಾವಾಗಲೂ ಮಾತಾಡ್ತಿದ್ರಲ್ಲ, ಹಂಗಾಗಿ ನಮಗೂ ಏನು ಗೊತ್ತಾಗ್ತಿರ್ಲಿಲ್ಲ.
ಹಾಂ ಹಾಂ ಹ್ಞೂ
ಯಾವಾಗ ಇವೆಲ್ಲ ಟ್ರೋಲ್ ಆಯಿತು, ನಾವು ಹಂಗು ಒಂದು ಸುಮ್ಮನೆ ನಿಲ್ಸ್ಬಿಡಪ್ಪ, ಸುಮ್ಮನೆ ಯಾಕೆ ಹಂಗೆ ಹಿಂಗೆ, ಸುಮ್ಮನೆ ನಮಗೂ ವ್ಯಾಲ್ಯೂ ಬರಲ್ಲ.
ಹ್ಞೂ ನಿಮ್ಮ ತಂದೆಯವ್ರಿಗೆ ಹೇಳಿದ್ರ ಇಂಥ ವ್ಯಕ್ತಿನೇ ಮಾಡ್ತಾರೆ ಇದನ್ನು ನಿಲ್ಲಿಸಿ ಅಂತ ಹೇಳಿದ್ದೀರಾ ನೀವು?
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ.
ಅದು ನೀವು ಹೇಳಿರಲಿಲ್ಲ.
ಮತ್ತೆ ಅವರು ಮಾತಾಡೋದು ಅಷ್ಟೇ, ಅಂದ್ರೆ ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಇತ್ತು ಅಪ್ಪಾಜಿಗೆ, ಅದಕ್ಕೆ ಸ್ಪೆಕ್ಸ್ ಹಾಕೊಂಡ್ರು.
ಹೇಳಿ ಮಂತ. ಹೌದು, ಹಾಂ.
ಮೊಬೈಲ್ ಬರ್ತಿದ್ದಂಗೆ ರಿಂಗ್ ಎತ್ಬಿಟ್ಟು ಲೌಡ್ ಸ್ಪೀಕರ್ ಇಕ್ಕೊಂಬಿಡೋರು.